ಯಾಕೆಂದ್ರೆ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ಮುನ್ನೂರಕ್ಕಿಂತಲೂ ಹೆಚ್ಚು ಸೀಟ್ ಕೊಡಬೇಕು ಅನ್ನುವಂಥ ಕಲ್ಪನೆಯ ಆಧಾರದ ಮೇಲೆ ಮುನ್ನೂರ ನಲವತ್ಮೂರಕ್ಕೂ ಹೆಚ್ಚು ರ್ಯಾಲಿಗಳನ್ನ ಕರ್ನಾಟಕದಲ್ಲಿ ಮಾಡಲಾಯಿತು. ಆನಂತರ ನಾವು ಎರಡು ವಿಭಾಗಗಳನ್ನು ಮಾಡಿಕೊಂಡು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಇನ್ ಗ್ರಾಸ್ ಸೆನ್ಸ್ ನಾವು ಎರಡು ರಥಯಾತ್ರೆಗಳನ್ನ ಹೊರಡಿಸಿದ್ವಿ. ಈ ರಥಯಾತ್ರೆ ಕನಿಷ್ಠ ಪಕ್ಷ ಒಂದು ಲಕ್ಷ ಕರಪತ್ರಗಳನ್ನ ಹಂಚ್ತಾ ಸುಮಾರು ಎರಡು ಎರಡೂವರೆ ಲಕ್ಷ ಜನರನ್ನ ನೇರವಾಗಿ ಸಂಪರ್ಕಿಸುವಂತ ಪ್ರಯತ್ನ ಈ ರಥಯಾತ್ರೆ ಮೂಲಕ ಆಯಿತು. ಅದ್ರ ಜೊತೆಗೆ ನಾವು ಆನಂತರ ಪಬ್ಲಿಕ್ ಮೀಟಿಂಗ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಜನವರಿ ಇಪ್ಪತ್ತಾರಕ್ಕೆ ಶುರುವಾದ ಪಬ್ಲಿಕ್ ಮೀಟಿಂಗ್ ಈಗ ಇಪ್ಪತ್ತೊಂದನೇ ತಾರೀಕು ಸಂಪನ್ನಗೊಳ್ಳುತ್ತೆ. ಅಲ್ಲಿಗೆ ನಮ್ಮ ಎರಡು ಫೇಸ್ನ ಎಲೆಕ್ಷನ್ಗೆ ಮಾಡಬಹುದಾದ ಪ್ರಚಾರಗಳು ಮುಗಿಯುತ್ತೆ. ಈ ಪಬ್ಲಿಕ್ ಮೀಟಿಂಗ್ ನಲ್ಲಿ ನಾವು ಕಳೆದ ಈ ಎರಡು ಎರಡೂವರೆ ತಿಂಗಳೊಳಗೆ ಹೆಚ್ಚು ಕಡಿಮೆ ನೂರ ಇಪ್ಪತ್ತೈದು ರ್ಯಾಲಿಗಳು ಕಂಪ್ಲೀಟ್ ಆಗ್ತವೆ. ಈ ನೂರ ಇಪ್ಪತ್ತೈದು ರ್ಯಾಲಿಗಳಿಂದ ಆನ್ ಅನ್ ಆವರೇಜ್ ಮೂರು ಸಾವಿರ ಜನ ಅಂತ ಹಿಡಿದ್ರೂ ಕೂಡ ನಾವು ಮೂರು ಮೂರು ಕಾಲು ಲಕ್ಷ ಜನರನ್ನ ಈ ನೂರ ಇಪ್ಪತ್ತೈದು ರ್ಯಾಲಿಗಳ ಮೂಲಕ ನೇರವಾಗಿ ಭೇಟಿ ಮಾಡಿದ್ದಲ್ಲದೆ ನಾವು ನಮ್ಮ ಫೇಸ್ಬುಕ್ ನ ಮೂಲಕ, ನಮ್ಮ ಯೂಟ್ಯೂಬ್ ನ ಚಾನೆಲ್ಗಳ ಮೂಲಕ ಕೋಟ್ಯಂತರ ಜನರನ್ನ, ಹೆಚ್ಚು ಕಡಿಮೆ ಒಂದು ಕೋಟಿ ಜನರನ್ನ ಕರ್ನಾಟಕದಲ್ಲಿ ಮುಟ್ಲಿಕ್ಕೆ ಸಾಧ್ಯವಾಗಿದೆ ಅನ್ನುವಂಥ ವಿಶ್ವಾಸ ಮತ್ತು ಹೆಮ್ಮೆ ಈ ವಿಚಾರದಲ್ಲಿದೆ. ಒಟ್ಟಾರೆ ಟೀಮ್ ಮೋದಿಯ ಕಳೆದ ಇಷ್ಟು ದಿನಗಳ ಒಂದು ಪ್ರಯತ್ನದ ನಂತರ ನಾವು ಮೋದಿ ದೂತ ಎನ್ನುವಂತ ಒಂದು ಯೋಜನೆ ಬೇರೆ ತಗೊಂಡು ಬಂದ್ವಿ. ಹಳ್ಳಿಗೊಬ್ಬ ನರೇಂದ್ರ ಮೋದಿಯವರ ವಿಚಾರಗಳನ್ನ ಮುಟ್ಟಿಸಬಲ್ಲಂತ ವ್ಯಕ್ತಿಯನ್ನ ನಿರ್ಮಾಣ ಮಾಡಬೇಕು ಅಂತ ಕನಿಷ್ಠ ಪಕ್ಷ ರಾಜ್ಯಾದ್ಯಂತ ಈ ತರ ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಜನ ಮೋದಿ ದೂತರು ಈಗಾಗಲೇ ಕೆಲಸ ಮಾಡ್ತಿದ್ದಾರೆ. ವ್ಯಾಪಕವಾಗಿ ಹಳ್ಳಿ ಹಳ್ಳಿಗೂ ಹೋಗ್ತಾ ಇದ್ದಾರೆ ಅನ್ನೋದು ಬಹಳ ಸಂತೋಷದ ಸಂಗತಿ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಕಳೆದ ನಾಲ್ಕು ತಿಂಗಳುಗಳಲ್ಲಿ ನಾವು ನರೇಂದ್ರ ಮೋದಿಯವರ ವಿಚಾರವನ್ನ ಪ್ರಚಾರ ಮಾಡ್ತಾ ರಾಜ್ಯದ ಮೂಲೆ ಮೂಲೆಗಳಿಗೂ ತಿರುಗಾಡಿದ ನಂತರ ಈಗ ಅನ್ಸುತ್ತೆ ಬಹುಶಃ ಇಡೀ ಕರ್ನಾಟಕ ನರೇಂದ್ರ ಮೋದಿಯವರ ಈ ಹವಾದಿಂದ ವ್ಯಾಪಕವಾಗಿ ತುಂಬಿಕೊಂಡಿದೆ. ನರೇಂದ್ರ ಮೋದಿಯವರ ಕಾರ್ಯಕ್ರಮಕ್ಕೆ ಬರ್ತಾ ಇರುವ ಜನ ಇವೆಲ್ಲವನ್ನು ನೋಡಿದ್ರೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ಈ ಈ ರೆಜಿಮ್ ಏನಿದೆ ಅಥವಾ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲಿಕ್ಕೆ ವ್ಯಾಪಕವಾದ ತರುಣ ಬೆಂಬಲ ವ್ಯಕ್ತವಾಗಿರುವುದು ಬಹಳ ಸಂತೋಷ. ಅನೇಕ ಜನ ವಿದೇಶದಿಂದಲೂ ಕೂಡ ನರೇಂದ್ರ ಮೋದಿಯವರ ಪರವಾಗಿ ಬಂದು ಕೆಲಸ ಮಾಡ್ತಿದ್ದಾರೆ. ಟೀಮ್ ಮೋದಿ ಅಮೆರಿಕಾದಲ್ಲಿದೆ, ಟೀಮ್ ಮೋದಿ ಯು ಕೆ ನಲ್ಲಿದೆ, ಅಲ್ಲಿಂದಲೂ ಕೂಡ ಬರ್ತಿದ್ದಾರೆ. ಇನ್ನು ಬಹಳ ವಿಶೇಷವಾದ ಸಂಗತಿ ಅಂದ್ರೆ ಈ ಬಾರಿ ನೋಟ್ ಮಾಡಬಹುದಾಗಿರುವಂತದ್ದು ಅಂದ್ರೆ ಅಮೆರಿಕ, ಯುರೋಪ್ನಲ್ಲಿರುವಂತಹ ಭಾರತೀಯರು, ಅದು ಆಯಾ ಊರಿನವರು. ಉದಾಹರಣೆಗೆ ಆ ಕಲಬುರಗಿಯಿಂದ ಯಾರೋ ಅಮೆರಿಕಾದಲ್ಲಿದ್ರೆ ಅವರು ಕಲಬುರಗಿಯ ಒಂದಷ್ಟು ನಂಬರ್ಗಳನ್ನ ತೆಗೆದುಕೊಂಡು ಅವರಿಗೆ ಕಾಲ್ ಮಾಡಿ ನಾನು ಅಮೆರಿಕಾದಲ್ಲಿದ್ದೀನಿ, ನರೇಂದ್ರ ಮೋದಿ ಅವರ ಸಾಧನೆಗಳು ನಮ್ಗೆ ಅರ್ಥ ಆಗ್ತಿವೆ, ದಯವಿಟ್ಟು ನೀವು ಕೂಡ ಇದರಲ್ಲಿ ಈ ಬಾರಿ ವೋಟ್ ಮಾಡ್ಲಿಕ್ಕೆ ಬನ್ನಿ ಅಂತ ಕೇಳಿಕೊಳ್ಳುವಂತ ಒಂದು ಕಾಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇದೊಂದು ಅದ್ಭುತವಾದ ಪ್ರಯತ್ನ ಆಗ್ತಿದೆ. ಒಟ್ಟಾರೆ ಈ ಎಲ್ಲ ಪ್ರಯತ್ನಗಳ ಆಧಾರದ ಮೇಲೆ ನನಗನ್ಸೋದು ಈ ಬಾರಿ ಆ ಇಪ್ಪತ್ತಕ್ಕಿಂತಲೂ ಹೆಚ್ಚು ಸೀಟು ನರೇಂದ್ರ ಮೋದಿ ಅವರಿಗೆ ಕರ್ನಾಟಕದ ಕಡೆಯಿಂದ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನನ್ಗನ್ಸುತ್ತೆ. ಕೆಲವೊಂದು ಅಚ್ಚರಿಯ ಫಲಿತಾಂಶ ಬರ್ಬೋದಾಗಿರುವಂತಹ ಸಾಧ್ಯತೆಗಳಿರುವ ಜಾಗದಲ್ಲಿ ನಾನು ಕಲಬುರಗಿಯಲ್ಲಿ ಕಳೆದ ಈ ಹಿಂದೆ ಮಾಡಿದ ಮೊದಲನೇ ಹಂತದ ಓಡಾಟ ಮತ್ತು ಈಗ ಎರಡನೇ ಹಂತದ ಓಡಾಟಕ್ಕೆ ಏನ್ ಬಂದಿದ್ದೀನಿ. ಇವತ್ತು ಗಾಣಗಾಪುರದಲ್ಲಾಗಿದೆ, ಇದಾದ ನಂತರ ಕಲಬುರಗಿ ಮತ್ತು ಕರ್ಜಿಗಿಯಲ್ಲಾಗುತ್ತೆ. ನಾಳೆ ಕೂಡ ಎರಡು ಕಾರ್ಯಕ್ರಮಗಳಿವೆ. ಇವೆಲ್ಲವೂ ಆಧಾರದ ಮೇಲೆ ಜನರ ಪ್ರತಿಸ್ಪಂದನೆ ನೋಡಿದ್ರೆ ನನಗನ್ನಿಸ್ತಿದೆ ಕಲಬುರಗಿ ಕೂಡ ಅಚ್ಚರಿಯ ಫಲಿತಾಂಶ ಕೊಡಬಹುದು ಅಂತ.
ಮಿತ್ರ, ಎಲ್ಲಕ್ಕಿಂತ ಹೆಚ್ಚು ಸಮಾಜಕ್ಕೆ ರೀಚ್ ಆಗಬೇಕಾಗಿರುವಂತಹ ಸಂಗತಿಗಳಲ್ಲಿ ಅತ್ಯಂತ ಪ್ರಮುಖವಾದ್ದು ಕಾಂಗ್ರೆಸ್ ತನ್ನ ಮ್ಯಾನಿಫೆಸ್ಟೋನಲ್ಲಿ ದೇಶ ಒಡೆಯುವ ಚಿಂತನೆಗಳನ್ನ ಏನ್ ಕೊಡ್ಲಿಕ್ಕೆ ಹೊರಟಿದೆ. ಸೆಡಿಷನ್ ಲಾನ ತೆಗಿತೀನಿ ಅಂತ ಹೇಳಿದಿರ್ಬೋದು, ಅಥವಾ ಯಾರ ಯಾರಿಗಾದ್ರೂ ಮೊದಲು ಬೇಲ್ ಕೊಡುವ ಪ್ರಯತ್ನ ಮಾಡ್ತೀವಿ, ಆನಂತರ ಜೈಲು ಅಂತ ಹೇಳಿದಿರ್ಬೋದು, ಕೊನೆಗೆ ಆಫ್ಸ್ಪಾ ಕಾನೂನನ್ನ ರಿವ್ಯೂ ಮಾಡ್ತೀವಿ, ಅಗತ್ಯ ಬಿದ್ದರೆ ತೆಗಿತೀವಿ ಅಂತ ಹೇಳಿದಿರ್ಬೋದು. ಇವೆಲ್ಲವೂ ಕೂಡ ಗೊಂದಲಕಾರಿ ಅಷ್ಟೇ ಅಲ್ಲದೆ ದೇಶವನ್ನು ಒಡೆಯುವಂತ ಪ್ರಯತ್ನ ಅಂತ ನಮ್ಗೆಲ್ರಿಗೂ ಅನ್ಸಿದೆ. ಹೀಗಾಗಿ ತರುಣರ ದಿಕ್ಕಿನಿಂದ ನಾವೆಲ್ಲರೂ ರಾಷ್ಟ್ರೀಯತೆಯ ಪರವಾಗಿ ನಿಂತು ಈ ಬಾರಿ ರಾಷ್ಟ್ರವನ್ನ ಕಟ್ಟುವಂತ, ರಾಷ್ಟ್ರದ ಗೌರವವನ್ನು ಹೆಚ್ಚಿಸುವಂತ ಪ್ರಯತ್ನಕ್ಕೆ ಜೊತೆಯಾಗಿ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ಇಡೀ ರಾಷ್ಟ್ರ ಒಟ್ಟಾಗಿದೆ, ಇಡೀ ಕರ್ನಾಟಕ ರಾಜ್ಯ ಒಟ್ಟಾಗಿದೆ. ಈ ನಿಟ್ಟಿನಲ್ಲಿ ಆ ಈ ಈ ರಾಜ್ಯದ ಬದಲಾವಣೆಯನ್ನ, ಈ ಪ್ರತಿಸ್ಪಂದನೆಯನ್ನ ಸಮಾಜಕ್ಕೆ ಮುಟ್ಟಿಸಬೇಕು ಅಂತ ನಿಮ್ಮೆಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇನೆ.
ಸರ್, ಈಗ ಕಾಂಗ್ರೆಸ್ನವ್ರು ಹೇಳ್ತಾರ ಕೆಲವು ಯುವಕರಿಗೆ ಮೋದಿ ಮೋದಿ ಅಂತ ಕೂಗೋದು ಒಂದು ಚಟ ಆಗಿದೆ ಅಂತ.
ಯಾವ ಅಂದ್ರೆ ಕಾಂಗ್ರೆಸ್ನವರಿಗೆ ಯಾರು ಮೋದಿ ಪರವಾಗಿದ್ದಾರೋ ಅವರೆಲ್ಲರನ್ನೂ ದೂಷಿಸೋದೊಂದು ಚಟ ಅಂತ ಕರೆದ್ರು ತಪ್ಪೇನಿಲ್ಲ ಅಂತ. ಈಗ ಕಾಂಗ್ರೆಸ್ನವ್ರು ನಾಳೆ ಚಕ್ರವರ್ತಿಗೆ ಮೋದಿ ಅಂತ ಹೇಳೋದು ಒಂದು ಹುಚ್ಚು ಅಂತ ಹೇಳ್ಬೋದು ಅಂತ. ಅಂದ್ರೆ ಮೋದಿ ಪರವಾಗಿ ಯಾರಾದ್ರೂ ಇದ್ರೆ ಆ ಇಡೀ ಜನರನ್ನ ಅವರು ತುಚ್ಛೀಕರಿಸುವಂತ ಒಂದು ಪ್ರಮೇಯ ಏನ್ ಬಂದಿದೆ, ಇದು ದುರದೃಷ್ಟಕರ. ಆ ಕಾಂಗ್ರೆಸ್ಗೆ ಇತ್ತೀಚೆಗೆ ಆ ಹೀಟ್ ಅರ್ಥ ಆಗ್ತಿದೆ. ವಿಕಾಸ ಅನ್ನೋದರ ಕುರಿತಂತೆ ಯಾವಾಗ ಮಾತನಾಡ್ಲಿಕ್ಕೆ ಶುರು ಮಾಡ್ತೀವೋ ಅಂತ ವಿಕಾಸ ಪುರುಷನನ್ನ ಈ ನಾಡು ಗೌರವಿಸುತ್ತೆ ಅನ್ನೋದನ್ನ ಕಾಂಗ್ರೆಸ್ ಈಗ ಅನುಭವಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಜಾತಿ ರಾಜಕಾರಣ ಮಾಡ್ತಾ ಇತ್ತು, ಜಾತಿ ಜಾತಿಗಳ ಹೆಸರನ್ನು ಹೇಳ್ಕೊಂಡು ಓಟ್ ತಗೊಳ್ಳೋ ಪ್ರಮೇಯ ಇರ್ತಿತ್ತು. ಆದ್ರೆ ಈ ಬಾರಿ ಮೊದಲನೇ ಬಾರಿಗೆ ಈ ದೇಶದಲ್ಲಿ ರಾಷ್ಟ್ರೀಯವಾದ ಮೆರಿತಾ ಇರುವಾಗ, ಅದರ ಐಕಾನ್ ಆಗಿ ಮೋದಿ ನಿಂತಿರುವಾಗ ಅವರಿಗೆ ನಿಜವಾಗ್ಲೂ ವಿಕಾಸ ತಾವು ಮಾಡದೆ ಹೋಗಿದ್ರ ಪರಿಣಾಮ ಹೇಗಿದೆ ಅಂತ ಈಗ ಅರ್ಥ ಆಗ್ತಿದೆ ಅಂತ ನನಗನ್ಸುತ್ತೆ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ನ್ಯಾಯದ ಮಾತನ್ನ ಈಗ ರಾಹುಲ್ ಗಾಂಧಿ ಆಡ್ತಿದ್ದಾರೆ. ನನಗೆ ಬಹಳ ಬಾರಿ ನಗು ಬರೋದು ಯಾಕೆ ಅಂತಂದ್ರೆ, ನ್ಯಾಯ ಕೊಡ್ತೀವಿ ಅಂತ ಈಗ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ ಅಂತಂದ್ರೆ, ಅರವತ್ತೈದು ವರ್ಷಗಳ ಅಧಿಕಾರಾವಧಿಯಲ್ಲಿ ನಮಗೆ ನ್ಯಾಯ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಒಪ್ಕೊಳ್ತಿದ್ದಾರಾ ಎನ್ನುವಂತ ಪ್ರಶ್ನೆಯನ್ನು ಕೂಡ ಜೊತೆಲಿ ಕೇಳಬೇಕು. ಯಾಕೆ ತರುಣರಿಗೆ ಇವತ್ತು ಮೋದಿ ಅಂತ ಹೇಳ್ಬೇಕು ಅಂತ ಅನ್ಸಿದೆ ಅಂತಂದ್ರೆ, ಮೋದಿ ಎನ್ನುವಂಥದ್ದು ವಿಕಾಸದ ಸೆಂಟರ್ ಆಗಿ ನಿಂತಿದೆ, ಮೋದಿ ಅನ್ನೋದು ಭಾರತ ಎನ್ನುವುದರ ಪ್ರತಿರೂಪವಾಗಿ ನಿಂತಿದೆ ಅನ್ನೋದು ಆ ಭಾವನೆ ಆಗಿದೆ. ಕಾಂಗ್ರೆಸ್ಸಿಗೆ ಸಹಜವಾಗಿ ಒಂದು ಅನಾಯನ್ಸ್ ಇರೋದು ಸಾಧ್ಯತೆ ಇದ್ದೇ ಇದೆ.
ಸರ್, ಈಗ ಒಂದು ಪಕ್ಷ ಹಮ್ಮಿಕೊಂಡಂತಹ ಸಮಾವೇಶದಲ್ಲಿ, ಕಾರ್ಯಕ್ರಮದಲ್ಲಿ, ಬೇರೆ ಪಕ್ಷ ಹಮ್ಮಿಕೊಂಡಂತಹ ಸಮಾವೇಶ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಹೋಗಿ ಮೋದಿ ಮೋದಿ ಅಂತ ಒಂದು ವ್ಯಕ್ತಪಡಿಸ್ತಾರಲ್ಲ, ಇದು ಯಾವ ರೀತಿ ಅಭಿಮಾನ ಅಂತ?
ಇದು ಏನು ಅಂತಂದ್ರೆ, ಇದು ಯಾರು ಏನೋ ಇನ್ಸ್ಟಿಗೇಟೆಡ್ ಅಲ್ಲ. ಈಗ ಉದಾಹರಣೆಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಹೋಗಿ ಒಂದು ಐದ್ನೂರು ಜನರನ್ನ ಯಾರೋ ಕಳಿಸಿಕೊಟ್ಟು ಮೋದಿ ಅಂತ ಕೂಗಿ ಅಂತ ಹೇಳಿದ್ರೆ that would be wrong. ಆದ್ರೆ ಸಮಾಜದ ಕೂಗೆ ಹಾಗಿದ್ರೆ ನಾವು ಯಾರನ್ನು ಏನು ಅಂತ ದೂಷಿಸ್ಲಿಕ್ಕೆ ಸಾಧ್ಯ? ಸರಿನೋ ತಪ್ಪೋ ಎಲ್ಲವೂ ಆಮೇಲೆ. ಆದ್ರೆ ಸಮಾಜ, ಈಗ ನಿಮ್ಗೂ ಪತ್ರಕರ್ತರಾಗಿ ಗೊತ್ತಿರುತ್ತೆ, ಬಂದವ್ರು ಯಾರು ಕೂಡ ಈಗ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ಸೇ ಕರ್ಕೊಂಡು ಬರುವಂತ ಜನರ ನಡುವೆಯೇ ಅವ್ರು ಮೋದಿ ಮೋದಿ ಅಂತ ಕೂಗಿದ್ರೆ ಇದು ಇದು ಯಾವ ಯಾವ ದಿಕ್ಕಿನಿಂದ ಕಾರ್ಯಕ್ರಮದ ಇದು ಅಂತ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಅಲ್ಲಲ್ಲ, ನಿಮ್ಮವ್ರು ಹೋಗಿ ಉದ್ದೇಶಪೂರ್ವಕವಾಗಿ ಕೂಗ್ತಾರೆ ಮೋದಿ ಮೋದಿ ಅಂತ.
ಇಲ್ಲ, ಇದು ನಾನು ಅದು
ಇವತ್ತು ಗುಲ್ಬರ್ಗಾದಲ್ಲಿ ಆಗಿದ್ದು ಕೂಡ ಅದೇ.
ಅಲ್ಲಲ್ಲ, ಬಿಜೆಪಿಯಲ್ಲಿ ಗುರುತಿಸಿಕೊಂಡವರೇ ಹೋಗಿ ಕೂಗ್ತಕ್ಕಂಥದ್ದು ಎಷ್ಟು ಸರಿ ಅಂತ
ಇವತ್ತು
ಹಾಗಿದ್ರೆ ತಪ್ಪೇ ತಪ್ಪು.
ಇವತ್ತು ಇವತ್ತು
ಯಾ ಹಾಗಾದ್ರೆ ತಪ್ಪು. ಉದಾಹರಣೆಗೆ ನಿನ್ನೆಯೂ ಕೂಡ ಇಲ್ಲೊಂದು ಘಟನೆ ಆಗಿದೆ. ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡುವ ಹೊತ್ತಿನಲ್ಲಿ ಚೌಕಿದಾರ್ ಚೋರೆ ಅಂತ ಕೂಗೋಗಿದ್ದಾರೆ, ಕೂಗಿ ಓಡೋಗಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಅಂದ್ರೆ ಇದು ಆಕ್ರೋಶದ ದನಿಯಾಗಿ ಏನಾದ್ರೂ ಕೇಳಿದ್ರೆ ಒಂದಷ್ಟು ಜನ ಹೋಗಿ ಕೂಗೋದು, ಈ ಒಂದು ವೇವ್ ಏನಿದೆಯಲ್ಲ ಇದು ಬೇರೆ. ಉದಾಹರಣೆಗೆ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಬೆಂಗಳೂರಿನಲ್ಲಿ ಒಂದಷ್ಟು ಜನ ಬಂದ್ಬಿಟ್ಟು ರಾಹುಲ್ ಗಾಂಧಿಗೆ ಜೈ ಅಂದ್ರು. ನನಗೇನು ಬೇಜಾರು ಅನ್ನಿಸ್ಲಿಲ್ಲ. ಆದ್ರೆ ನನಗೆ ಯಾವಾಗ ಬೇಜಾರು ಅನ್ನಿಸ್ತು ಅಂತಂದ್ರೆ, ನಾನು ಮೋದಿಯ ಹೆಸರನ್ನೇ ಹೇಳಿದಾಗ, ನಾನು ಬಿಜೆಪಿಯ ವಿಚಾರವನ್ನೇ ತೆಗೆದೇ ಹೋದಾಗ, ಭಾರತ್ ಮಾತಾ ಕಿ ಜೈ ಅಂತದಕ್ಕೆ ಪ್ರತಿಯಾಗಿ ರಾಹುಲ್ ಗಾಂಧಿ ಕಿ ಜೈ ಅಂತಾರಲ್ಲ, ಅಂದ್ರೆ ಭಾರತ್ ಮಾತಾ ಕಿ ಜೈಗೆ ಪ್ರತಿಯಾಗಿ ಕಾಂಗ್ರೆಸ್ನ ಬಳಿ ಇರುವಂತ ಘೋಷಣೆ ರಾಹುಲ್ ಗಾಂಧಿಗೆ ಜೈ ಅಂತನಾ? ಇದು ಪ್ರಶ್ನೆ ಅಂತ. ಆದ್ರೆ ಯಾವಾಗ ಇದು ಪ್ರತಿರೋಧದ ಒಂದು ಗಲಾಟೆ ಆಗುತ್ತೆ, ಅದು ಖಂಡಿತವಾಗಿ ಅಕ್ಸೆಪ್ಟಬಲ್ ಅಲ್ಲ. ಆದ್ರೆ ಇದು ಸಮಾಜದ ಕೂಗಾಗಿ ಬಂದಾಗ ಮಾತ್ರ ಯಾರೂ ಇದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ.
ಅದು ಸಮಾಜದ ಕೂಗಾದ್ರೆ ಪ್ರಶ್ನೆ ಬೇರೆ.
ಯಾವುದೋ ಒಂದು ಸುನಾಮಿಯನ್ನ
ಯಾರೋ ಒಬ್ರು ಸೋಕಾಲ್ಡ್ ವ್ಯಕ್ತಿಗಳು ಬಂದು
ಅಫ್ಕೋರ್ಸ್
ಒಬ್ಬಿಬ್ರು
ಹಾ
ಒಬ್ರಿಬ್ರು ಇದನ್ನ ಕೂಗೋದನ್ನ ಯಾರೂ ಸಹಿಸಿಕೊಳ್ಳಲ್ಲ, ಯಾರೂ ಒಪ್ಪಿಕೊಳ್ಳಲ್ಲ.
ಆಮೇಲೆ
ಆದ್ರೆ ಬಹಳ ಕಡೆ ಈಗ ಏನಾಗ್ತಿದೆ ಅಂತಂದ್ರೆ, ಈಗ ಉದಾಹರಣೆಗೆ ಈ ಹಿಂದೆನೆ ಒಮ್ಮೆ ಆ ಮೋದಿಯವರ ಕಾರ್ಯಕ್ರಮದಲ್ಲಿ ಇದ್ದಾಗಲೂ ಕೂಡ, ಸಿದ್ದರಾಮಯ್ಯನವರ ಕಾರ್ಯಕ್ರಮ ನಡೆಯುವಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಮೋದಿ ಮೋದಿ ಅಂತ ಕೂಗಿದ್ರು. ಅದೊಂದು ನಾಲ್ಕು ಜನ ಕಿಡಿಗೇಡಿಗಳು ಮಾಡಿರುವಂತದ್ದಲ್ಲ, ಸಮಾಜದ ಒಟ್ಟಾರೆ ಕೂಗಾಗಿ ಬಂದಾಗ ಯಾರೂ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ಸುನಾಮಿಯನ್ನ ನಾವು ತಡಿಬೇಕು ಅಂದ್ರೆ ತಡೆಯೋದು ಹೇಗೆ? ನಾವು ಮನೆಯಲ್ಲಿ ಬರ್ತಿರುವಂತ ನಲ್ಲಿ ಲೀಕ್ ಆಗಿದ್ರೆ ಅದನ್ನ ಮುಚ್ಚಬಹುದು, ಆದ್ರೆ ಸುನಾಮಿಯೇ ಬಂದ್ಬಿಟ್ರೆ ತಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋದು. ಸಮಾಜದ ಕೂಗಾಗಿ ಬಂದಾಗ ಅದನ್ನ ಯಾರು ಆಕ್ಷೇಪಿಸ್ಲಿಕ್ಕೆ ಆಗಲ್ಲ. ಆದ್ರೆ ಯಾವ್ದಾದ್ರು ಒಂದು ಪಾರ್ಟಿ ಬೇಕಂತ ಒಂದು ಇಪ್ಪತ್ತು ಜನರನ್ನು ಕಳಿಸಿ ಹಿಂಗೆಲ್ಲ ಮಾಡುತ್ತೆ ಅಂತ ಆದಾಗ ಅದು ಖಂಡಿತವಾಗಿಯೂ ಆಕ್ಷೇಪಾರ್ಹ. ಆದ್ರೆ ಸಮಾಜದ ಕೂಗಾಗಿ ಬಂದಾಗ ಈಗ ಎಲ್ಲೋ ಒಂದ್ ಕಡೆ ಓಪನ್ ಕಾರ್ಯಕ್ರಮದಲ್ಲಿ ಒಂದು ಸಾವಿರ ಜನ ಸೇರಿರೋ ಜಾಗದಲ್ಲಿ ಒಂದು ಐದ್ನೂರು ಆರ್ನೂರು ಜನ ಒಟ್ಟಿಗೆ ಮೋದಿ ಮೋದಿ ಅಂತ ಕೂಗಿದ್ರೆ ಐದ್ನೂರು ಆರ್ನೂರು ಜನಕ್ಕಂತೂ ಫಂಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ,
ಫಂಡ್ ಮಾಡೋದ್ ಪ್ರಶ್ನೆ ಅಲ್ಲ ಸರ್, ಅಲ್ಲಿ ಸಂಘರ್ಷಕ್ಕೆ ಕಾರಣ ಆಗ್ತದಲ್ಲ, ಎಲ್ಲೊಂದ್ ಕಡೆ ಇದು ಮಾಡ್ತಾರೆ
ಆಗ್ಬಾರ್ದು ಅಂತ ನಾನು ಅದನ್ನೇ ಹೇಳ. ಆದ್ರೆ ಸಮಾಜಕ್ಕೆ ನೀವು ಹೇಗೆ ಹೇಳ್ತೀರಿ?
ಅಲ್ಲ. ನೀವು ಮೋದಿ ಅಭಿಮಾನಿಗಳಿಗೆ, ಮೋದಿ ಬೆಂಬಲಿಗರಿಗೆ ಏನ್ ಕರೆ ಕೊಡ್ಲಿಕ್ಕೆ ಬಯಸ್ತೀರಿ ಈ ವಿಚಾರದಲ್ಲಿ?
ಅಲ್ಲ, ನಾನು ಹೇಳೋದು ಸಮಾಜಕ್ಕೆ ಮೋದಿಯ ಮೇಲಿನ ಅಭಿಮಾನ ಇದ್ದು, ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಅರವತ್ತು ವರ್ಷಗಳಿಂದ ನೀವೇನು ಮಾಡ್ಲಿಲ್ಲ ಅನ್ನೋ ಆಕ್ರೋಶ, ಅರವತ್ತು ವರ್ಷಗಳಿಂದ ನಿಮ್ಮ ನಂಬಿಕೊಂಡು ನೀವು ನಮ್ಮನ್ನ ಈ ಹಂತಕ್ಕೆ ತಂದಿಟ್ರಿ ಮತ್ತು ನರೇಂದ್ರ ಮೋದಿ ಮಾಡಿದ ಈ ಬೆಳವಣಿಗೆಗಳು ಕಣ್ಣೆದುರಿಗೆ ರಾಚ್ತಾ ಇರುವಾಗ ದೇಶದ, ನಾನು ಅದನ್ನೇ ಅಲ್ಲ ನಾನು ಹೇಳ್ತಿರೋದು ಇದು ನಾನು ಹೇಳ್ತಿರೋದು ಇದು ಸಮಾಜದ ಕೂಗು ಅಂತ.
ಅದನ್ನ ಹೇಳ್ಕೊಡ್ರಿ ಸರ್, ನಿಮ್ಮ ವೇದಿಕೆ ಮಾಡ್ಕೊಂಡು ನೀವು ಹೇಳ್ಕೊಳ್ರಿ, ತಪ್ಪೇನಿಲ್ಲ
ಸಮಾಜಕ್ಕೆ ಅರವತ್ತು
ಅಲ್ಲ ಅಲ್ಲ, ನೀವು ಸಮಾಜದಂತ ಹೇಳ್ತಾ ಇದ್ದೀರಿ. ಈಗ ಯಾರೋ ಒಬ್ಬ ಒಬ್ರು ಇಬ್ರು ಇದು ಮಾಡಿ.
ಸರ್. ಈಗ ನಮ್ ಪ್ರಶ್ನೆ ಇರೋದು ಮೋದಿ
ನಾನ್ ನಾನು ಹೇಳಿದ್ದಲ್ಲ, ನಾನು ನಾನು ನಿಮ್ಗೆ ಕ್ಲಿಯರ್ ಮಾಡ್ತಿದ್ದೀನಿ, ನಾನು ಈ ಮೂಲಕವೂ ಕ್ಲಿಯರ್ ಮಾಡ್ತಿದ್ದೀನಿ. ಯಾರಾದ್ರೂ ಇದನ್ನ ವ್ಯವಸ್ಥಿತವಾದ ಷಡ್ಯಂತ್ರದ ರೂಪದಲ್ಲಿ ಮಾಡಿದರೆ ಅದು ಖಂಡಿತ ತಪ್ಪು. ನಾನು ಇದನ್ನ ಆಗ್ಲೂ ಕ್ಲಿಯರ್ ಮಾಡಿದೆ ನಿಮ್ಗೆ, ಈ ಉದ್ದಕ್ಕೂ ಹೇಳಿದ್ದೀನಿ. ವ್ಯವಸ್ಥಿತವಾದ ಷಡ್ಯಂತ್ರದ ರೂಪದಲ್ಲಿ ಇಪ್ಪತ್ತು ಜನರನ್ನ ಕಳಿಸೋದು, ಮೂವತ್ತು ಜನರನ್ನ ಕಳಿಸಿ ಕೂಗಿ ಅಂತ ಹೇಳೋದು ಡೆಫಿನೆಟ್ಲಿ ರಾಂಗ್. ಆದ್ರೆ ಒಂದು ದೊಡ್ಡ ಸಮಾಜ ಮೋದಿ ಜೊತೆ ನಿಂತಿದೆ ಅನ್ನೋದನ್ನೇ ಕೋಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಿಂಗ್ ನಡೆದಿದೆ. ಈ ಹಿಂದೆ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿರೋ ಕಾಲಕ್ಕೆ ಬೇರೆಯವ್ರು ಹೋಗ್ಲಿಕ್ಕೆ ಬಿಡದೆ ಇರುವಂತಹ ವಾತಾವರಣಗಳು ಈ ದೇಶದಲ್ಲಿ ನಡೆದಿವೆ. ಆಗ ಅವರ ಪ್ರಭಾವ ಹಾಗಿತ್ತು. ಈಗ ನರೇಂದ್ರ ಮೋದಿ ಅವರ ಪ್ರಭಾವ ಈಗ ವ್ಯಾಪಕವಾಗಿದೆ.
ಸರ್, ಅದು ಮರುಕಳಿಸ್ಬೇಕು ಅಂತೀರಾ?
ಜನರ ಕೂಗನ್ನ ಯಾರೂ ತಡೆ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ನೀವ್ ಹೇಳೋದು ಮರುಕಳಿಸೋದು ಬಿಡೋದು ಬೇರೆ. ಈಗ ನಾನ್ ಜನರಿಗೆ ಹೆಂಗ್ ಹೇಳಿ, ಒಟ್ಟಾರೆ ಒಂದು ಐವತ್ತು ಸಾವಿರ ಜನರಿಗೆ ನೀವು ಮೋದಿ ಅಂತ ಕೂಗಬಾರದು ಅಂತ ಹೆಂಗ್ ಹೇಳೋದು? ಇದು ಸಾಧ್ಯ ಇಲ್ಲ ಅಂತ ಜನರಿಗೆ.
ಸರ್, ಈಗ ನಿಮ್ ಟೀಮ್ ಮೋದಿ ಮಾಡ್ಕೊಂಡಿದ್ದೀರಿ, ಅದರಲ್ಲಿ ಅದರ ಮುಖಂಡತ್ವ ತಾವು ವಹಿಸ್ಕೊಂಡಿದ್ದೀರಿ.
ಅಂದ್ರೆ ನನ್ನ ಮಾತನ್ನ
ಮೋದಿ ಅಭಿಮಾನಿಗಳಿಗೆ ಏನ್ ಕರೆ ಕೊಡಕ್ ಬಯಸ್ತೀರಿ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ನಾನ್ ಮೋದಿ ಅಭಿಮಾನಿಗಳಿಗೆ ಹೇಳೋದು ಇಷ್ಟೇ, ನೀವು ವ್ಯವಸ್ಥಿತ ಷಡ್ಯಂತ್ರದ ಭಾಗ ಆಗಬೇಡಿ. ಆದರೆ ನಿಮ್ಮ ಮೋದಿ ಅಭಿಮಾನವನ್ನ ತೋರಿಸ್ಕೊಳ್ಬೇಕು ಅಂತಿದ್ದಾಗ ನಾನಂತೂ ಅದಕ್ಕೆ ಅಡ್ಡ ಇಲ್ಲ. ರಾಹುಲ್ ಗಾಂಧಿ ಅಭಿಮಾನವನ್ನ ರಾಹುಲ್ ಗಾಂಧಿ ಕಡೆಯವರು ತೋರಿಸ್ಕೊಳ್ಳುವಾಗ ಯಾರೂ ಅಡ್ಡ ಬರ್ಲಿಕ್ಕಿಲ್ಲ. ಅವರವರ ಅಭಿಮಾನವನ್ನ ತೋರಿಸ್ಕೊಳ್ಳಿಕ್ಕೆ ಅವರಿಗೆ ಪೂರ್ಣ ಪ್ರಮಾಣದ ಹಕ್ಕಿದೆ ಅಂತಷ್ಟೇ ಹೇಳಬಲ್ಲೆ. ಆದರೆ ವ್ಯವಸ್ಥಿತ ಷಡ್ಯಂತ್ರದ ಭಾಗ ದಯವಿಟ್ಟು ಅದು ರಾಹುಲ್ ಗಾಂಧಿ ಅಭಿಮಾನಿಗಳಾಗ್ಲಿ ಮೋದಿ ಅಭಿಮಾನಿಗಳಾಗ್ಲಿ ಆಗಬಾರದು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ಅಲ್ಲ ಸರ್, ಅವ್ರು ಹೇಳೋದು he is also one politician, ಎಲ್ಲರ ತರನೇ Modi is also politician, is not God ಅಂತ ಹೇಳ್ತಾರ. ಅಂತವ್ರಿಗೆ ಹರ ಹರ ಮೋದಿ, ಘರ ಘರ ಮೋದಿ ಈ ತರದ ಪದ ಬಳಕೆಗಳು ಎಷ್ಟು ಸಮಂಜಸ ಅಂತ ಅವ್ರ ಆರೋಪ.
ಅಲ್ಲ, ಘರ್ ಘರ್ ಮೋದಿ ಅನ್ನೋದು ಹರ್ ಹರ್ ಮೋದಿ ಅಂದ್ರೆ ಪ್ರತಿ ಬಾರಿ ಮೋದಿ, ಘರ್ ಘರ್ ಮೋದಿ ಮನೆ ಮನೆಗೂ ಮೋದಿ. ಅದಕ್ಕೂ ದೇವರಿಗೂ ಏನ್ ಸಂಬಂಧ? ಅದಕ್ಕೆ ಯಾಕೆ ದೇವರಿಗೆ ಹೋಲಿಸ್ತೀವಿ? ಹಂಗೆ ಹೋಲಿಸುವಂತ ಅಗತ್ಯವೇ ಇಲ್ಲ. ಅಂದ್ರೆ ಪ್ರತಿಯೊಂದರಲ್ಲೂ ಕೆಟ್ಟದನ್ನೇ ಹುಡುಕಬೇಕು ಅಂತಿದ್ದಾಗ ಡೆಫಿನೆಟ್ಲಿ ಕೆಟ್ಟದ್ದೇ ಕಾಣುತ್ತೆ ಅಂತ ನರೇಂದ್ರ ಮೋದಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ನರೇಂದ್ರ ಮೋದಿ ಈ ವಿಚಾರವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಿಂಗಾಗಿ ನನ್ನನ್ಸುತ್ತೆ ಇದರಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ. ಮತ್ತೆ ನಾನು ಕ್ಲಿಯರ್ ಮಾಡೋದು, ವ್ಯವಸ್ಥಿತ ಷಡ್ಯಂತ್ರ ಕಾಂಗ್ರೆಸ್ ಮಾಡಿದಾಗ, ಬಿಜೆಪಿ ಮಾಡಿದಾಗ, ದಳ ಮಾಡಿದಾಗಲ ಈಕ್ವಲಿ ವಿರೋಧಿಸಬೇಕು. ಆದ್ರೆ ಇದು ವ್ಯವಸ್ಥಿತ ಷಡ್ಯಂತ್ರದ ಭಾಗ ಅಲ್ಲ ಅಂದ್ರೆ ಸಮಾಜದ ಕೂಗಾದ್ರೆ ತಡೆಯೋದು ಯಾರು? It's a mob psychology. ಇದು ಪತ್ರಕರ್ತರಿಗೆ ಗೊತ್ತಿಲ್ಲದ ಸಂಗತಿ ಏನಲ್ಲ. ಒಂದು ಮಾಬ್ ಸೈಕಾಲಜಿ ಹಿಂಗ್ ವರ್ಕ್ ಆಗ್ತಿರುವಾಗ ಅದನ್ನು ತಡೆಯೋದು ನರೇಂದ್ರ ಮೋದಿ ಅವರಿಗೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿರಬೇಕು, ಮೊನ್ನೆ ಯಾವ ಊರಿನ ಕಾರ್ಯಕ್ರಮ ನೆನಪಾಗ್ತಿಲ್ಲ, ಬಹುಶಃ ಗಂಗಾವತಿ ಇದ್ರು ಇರ್ಬೋದು. ನರೇಂದ್ರ ಮೋದಿ ಅವರು ಮಾತನಾಡ್ತಿರುವಾಗ ಒಂದು ಕಡೆಯಿಂದ ಮೋದಿ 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 ಅಂತ ಶುರು ಮಾಡಿ ನರೇಂದ್ರ ಮೋದಿ ಅವರು ರಿಕ್ವೆಸ್ಟ್ ಮಾಡಿದ್ರು, ಸ್ವಲ್ಪ ಹೊತ್ತು ನಿಲ್ಲಿಸ್ರಪ್ಪ ನನ್ನ ಮಾತು ಕೇಳಿ ಅಂತ. ಅಷ್ಟಾದ್ರೂ ಮತ್ತೆ ಮೋದಿ ಮೋದಿ ಶುರುವಾಯ್ತು. ಕೊನೆಗೆ ಬಹುಶಃ ಯಡಿಯೂರಪ್ಪನವರು ಅಥವಾ ಯಾರೋ ಒಬ್ರು ಭಾಜಪದ ಲೀಡರ್ ಹೋಗಿ ಸ್ವಲ್ಪ ಹೊತ್ತು ನಿಲ್ಲಿಸ್ರಪ್ಪ ಅವ್ರು ಮಾತಾಡ್ಲಿ ಅಂತ ಕೇಳಿದ ಮೇಲೆ ಜನ ಸೈಲೆಂಟ್ ಆದ್ರು ಅಂತ. ಅಂದ್ರೆ ಎಲ್ಲೋ ಒಂದು ಕಡೆ ಈ ಮೋದಿಗೂ ಕೂಡ ಮೋದಿಯ ವೇವ್ ಏನಿದೆ ಅದು ಅಷ್ಟು ಜೋರಾಗಿದೆ ಅಂತ. ಮೋದಿಯವರು ಮಾಡಿದ ಕೆಲಸ, ಮೋದಿಯವರ ವಿಕಾಸದ ಕಲ್ಪನೆಗಳು, ಎಲ್ಲಕ್ಕಿಂತ ಹೆಚ್ಚು ಮೋದಿಯವರ ರಾಷ್ಟ್ರೀಯತೆಯ ಪರಿಕಲ್ಪನೆ ಇವತ್ತಿನ ತಾರುಣ್ಯಕ್ಕೆ ಬಹಳ ಮೆಚ್ಚುಗೆ ಆಗಿದೆ ಅಂತ. ಯಾವ ರಾಷ್ಟ್ರೀಯತೆ ಕಲ್ಪನೆಯನ್ನ ಸಮಾಜಕ್ಕೆ ಕೊಡ್ಲಿಕ್ಕೆ ಕಾಂಗ್ರೆಸ್ ಅರವತ್ತೈದು ವರ್ಷಗಳಲ್ಲಿ ಸೋತು ಹೋಯ್ತೋ, ನರೇಂದ್ರ ಮೋದಿ ಆ ಒಂದು ಫೀಲಿಂಗ್ ಅನ್ನ ವಾಪಸ್ ತರ್ಲಿಕ್ಕೆ ಸಾಧ್ಯ ಆಗಿದೆ. I think ಜನ ಖಂಡಿತವಾಗಿಯೂ ಅದನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ.
ಅಲ್ಲ, ಕಲಬುರಗಿ ಜಿಲ್ಲೆದಲ್ಲೆಲ್ಲ ಸುತ್ತಾಡಿದಿರಿ ತಾವು, ಸಾಕಷ್ಟು ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ. ಇಲ್ಲಿಂದ ಏನಿದೆ, ಏನ್ ಅನ್ಸುತ್ತೆ ನಿಮ್ಗೆ ಕಲಬುರಗಿ?
ನನ್ಗನ್ಸುತ್ತೆ ಈ ಬಾರಿ ಬದಲಾವಣೆ ಬರುತ್ತೆ ಅಂತ, ಅಚ್ಚರಿಯ ಫಲಿತಾಂಶ ಕಲಬುರಗಿಯಿಂದ ಬರುತ್ತೆ ಅಂತ, ಡೆಫಿನೆಟ್ಲಿ ಬದಲಾವಣೆ ಆಗುತ್ತೆ ಅಂತ ನನಗೆ ಅನಿಸ್ತಿದೆ. ನಾನೊಂದು ಎರಡು ಮೂರು ಕಡೆಗಳಿಂದ ಈ ಬಾರಿ ಬದಲಾವಣೆಯನ್ನು ವಿಶೇಷವಾಗಿ ನಿರೀ ನಿರೀಕ್ಷಿಸ್ತಿದ್ದೀನಿ. ಒಂದು ಹಾಸನದಲ್ಲಿ ಅಚ್ಚರಿಯ ಫಲಿತಾಂಶ ಬರುತ್ತೆ ಅಂತ ನಾನು ಓಡಾಡಿರುವ ಆಧಾರದ ಮೇಲೆ. ಎರಡನೇದು ಕೋಲಾರ ತುಂಬಾ ದೊಡ್ಡ ಮಟ್ಟಿಗಿನ ಬದಲಾವಣೆಯನ್ನು ತೋರಿಸ್ತಾ ಇದೆ. ಮೂರನೇದು ಕಲಬುರಗಿ ಕೂಡ ಆ ತರದ್ದೇ ಬದಲಾವಣೆ ತೋರಿಸ್ತಿದೆ. ನಂಗೆ ಬಹಳ ಆಶ್ಚರ್ಯ ಅನ್ಸೋದೇನು ಅಂತಂದ್ರೆ, ಸ್ವತಃ ಖರ್ಗೆ ಅವರ ಮುಖದಲ್ಲಿ ಏನು ಆತಂಕದ ಗೆರೆಗಳು ಕಾಣ್ತೀವಿಯಲ್ಲ, ನೀವು ಕೂಡ ಗಮನಿಸಿರ್ಬೋದು. ಈ ಹಿಂದಿನ ಎರಡು ಬಾರಿ ಎಂ ಪಿ ಆಗಿ ಓಡಾಡಿದಾಗಲೂ ಕೂಡ ಅವ್ರು ಈ ತರದ ಆತಂಕದ ಗೆರೆಗಳಿರಲಿಲ್ಲ. ಎಂ ಎಲ್ ಎ ಚುನಾವಣೆಗಳಲ್ಲೂ ಆತಂಕದ ಗೆರೆಗಳಿರಲಿಲ್ಲ. ಫಾರ್ the first time ಅವರ ಮುಖದಲ್ಲಿ ಆತಂಕದ ಗೆರೆಗಳು ಎದ್ದಿರೋದು ಮತ್ತು ಅವರು ದೇವಸ್ಥಾನಗಳಿಗೆ ಸುತ್ತಾಡ್ತಾ ಇರೋದು, ಅವರೀಗ ರಾಮನವಮಿಗಳಲ್ಲಿ ಅವರ ಮಗ ಭಾಗವಹಿಸ್ತಾ ಇರೋದು, ಇವೆಲ್ಲವೂ ಕೂಡ ಬದಲಾವಣೆಯ ಸಂದೇಶವನ್ನ ಕೊಡ್ತಾ ಇವೆ. ಸಮಾಜ ನಿಶ್ಚಯ ಮಾಡಿದೆ, ಸಮಾಜ ಸುನಾಮಿಯಾಗಿ ಇದೊಂದು ಬದಲಾವಣೆ ಬೇಕು ಅಂತ ನಿಶ್ಚಯ ಮಾಡಿದ್ರೆ ಅದನ್ನು ತಡೆಯೋದು ಯಾರಿಂದಲೂ ಸಾಧ್ಯ ಇಲ್ಲ. ನನಗನ್ಸುತ್ತೆ ಕಲಬುರಗಿ ಕೂಡ ಅಂತದೊಂದು ಬದಲಾವಣೆಯ ಒಂದು ವಿಷಯವನ್ನ ತರಬಹುದು ಅಂತ ಅನಿಸುತ್ತೆ.
ಅಲ್ಲ ಸರ್, ಭಾಷಣ ಭಾಷಣದಿಂದ ರೇಷನ್ ಸಿಗಲ್ಲ ಅಂತೇಳಿ ಖರ್ಗೆ ಅವ್ರು ಹೇಳ್ತಾರೆ. ಬರೀ ಭಾಷಣ ಮಾಡೋದ್ರಿಂದ ಹೊಟ್ಟೆ ತುಂಬಲ್ಲ, ರೇಷನ್ ಸಿಗಲ್ಲ ಅಂತ ಖರ್ಗೆ ಅವ್ರು ಹೇಳ್ತಾರೆ.
ಹೌದು ಹೌದು,
ಅಂದ್ರೆ ಮೋದಿಯವ್ರು ಮಾಡೋದು ಬರೀ ಭಾಷಣ ಮಾಡಿ ಹೋಗ್ತಾರೆ, ಅದರಿಂದ ಹೊಟ್ಟೆ ತುಂಬಲ್ಲ ಜನರಿಗೆ ಅಂತ.
ಅದನ್ನ ಕಲಬುರಗಿ ಜನರೇ ಆನ್ಸರ್ ಮಾಡಬೇಕು. ಕಲಬುರಗಿಯಲ್ಲಿ ವಿಕಾಸದ ದೃಷ್ಟಿಯಿಂದ ಏನ್ ನಡೆದಿದೆ, ಒಂಬತ್ತು ಬಾರಿ ಎಂ ಎಲ್ ಎ ಆದವರು, ಎರಡು ಬಾರಿ ಎಂ ಪಿ ಮಾಡಿದವರು ಎಷ್ಟು ಭಾಷಣ ಮಾಡಿದ್ರು, ಎಷ್ಟು ಕೆಲಸ ಮಾಡಿದ್ರು ಅಂತ ಕಲಬುರಗಿ ಜನ ಗಮನಿಸ್ತಿದ್ದಾರೆ. ಮತ್ತು ನರೇಂದ್ರ ಮೋದಿ ಮಾಡಿದ್ದನ್ನ ಹೇಳ್ತಾರೆ ಅಂತ. ನರೇಂದ್ರ ಮೋದಿ ಹೇಳೋದು ರಿಪೋರ್ಟ್ ಕಾರ್ಡ್ ಕೊಡ್ತಿದ್ದೀನಿ ಅಂತ. ಅವ್ರು ಮಾಡಿರುವ ಪ್ರತಿಯೊಂದು ಭಾಷಣದಲ್ಲೂ ಕೂಡ ಮಾಡದೇ ಇರುವಂತ ಯಾವ ಕೆಲಸಗಳನ್ನು ಇದುವರೆಗೂ ಹೇಳಲಿಲ್ಲ, ಮಾಡಿರುವ ಕೆಲಸಗಳನ್ನು ಹೇಳ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಪ್ರಾಬ್ಲಮ್ ಇರೋದು ಏನು ಅಂತಂದ್ರೆ, ಅವರಲ್ಲಿ ಒಂದು ಮಾಡೇ ಇಲ್ಲ, ಮಾಡದೇ ಇರೋದನ್ನ ಹೇಳ್ಕೊಳ್ಳಿಕ್ಕೆ ಯಾವ ಸಾಮರ್ಥ್ಯವೂ ಇಲ್ಲ. ನರೇಂದ್ರ ಮೋದಿ ಮಾಡಿದ್ದಾರೆ ಮತ್ತು ಹೇಳ್ಕೊಳ್ಳಿಕ್ಕೆ ಬೇರೆ ಯಾರನ್ನೂ ಅವರು ಅವಲಂಬಿಸಿಲ್ಲ, ಸ್ವತಃ ಅವರೇ ಹೇಳ್ತಾರೆ. ಇವೆರಡೂ ಕಾಂಬಿನೇಷನ್ ಒಬ್ಬನ ಮನುಷ್ಯನಲ್ಲಿ ಇರೋದು ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಿಂಗಾಗಿ ನನ್ಗನ್ಸುತ್ತೆ ಖರ್ಗೆ ಅವ್ರದ್ದು ಇದು ಕೂಡ ಒಂದು ಆತಂಕದ ದೃಷ್ಟಿ ಅಂತ. ಇವತ್ತು ಅವ್ರು ಮಾತನಾಡಿರೋದು ಕೂಡ ಆತಂಕವೇ. ನಾನು ಮೋದಿ ಅವ್ರ ಎದುರುಗಡೆ ಕೂತ್ಕೊಳ್ತೀನಿ, ನಾನು ಅವ್ರಿಗೇನು ಹೆದರೋದಿಲ್ಲ, ಹಿಂಗೆಲ್ಲ ಮಾತಾಡಬೇಕಾದ ಅಗತ್ಯ ಇಲ್ಲ ಅಂತ. ಒಬ್ಬ seasoned politician, you could have handled it in a seasoned way. ಆದ್ರೆ ಸೀಸನ್ಡ್ ಪೊಲಿಟಿಷಿಯನ್ ಆಗಿ ಈ ಆತಂಕ ಏನ್ ತೋರಿಸ್ತಿದ್ದಾರೆ, ಇದು ಭವಿಷ್ಯದ ಮುನ್ಸೂಚನೆ ಅಂತ ನನಗನ್ಸುತ್ತೆ.
ದೇಶದ ಸೈನಿಕರು, ದೇಶದ ದೇಶಕ್ಕೋಸ್ಕರ ಸೈನಿಕರು ಇರ್ತಾರೆ ಹೊರತಾಗಿ ಅದನ್ನ ಪೊಲಿಟಿಷಿಯನ್ ಏನು ಬಿಜೆಪಿ ಅವರು ತಮ್ಮ ಆ, ಮೋದಿ ಸೇನೆ ಅಂತ ಹೇಳ್ಕೊಂಡು ಆಮೇಲೆ
ಮೋದಿ ಸೇನೆ ಅಂತ ಕರೆದ
ಅಲ್ಲ, ಮೋದಿ ಸೇನೆ ಅಂತ ಹೇಳಿದ್ದನ್ನು ತಪ್ಪು ಅಂತ ಎಲೆಕ್ಷನ್ ಕಮಿಷನ್ ಹೇಳ್ತು, ಅವರಿಗೆ ಎಪ್ಪತ್ತೆರಡು ಗಂಟೆಗಳ ಕಾಲ ನಿಷೇಧವೂ ಹೇರ್ತು.
ಬಿಜೆಪಿ ಪಕ್ಷದ ಸೇನೆ ತರ ತೋರಿಸ್ತಾ ಇದ್ದಾರೆ ಅಂತ.
It's absolutely right, ಏನೂ ಪ್ರಮಾದವೇ ಇಲ್ಲ ಅದರಲ್ಲಿ. ಆದ್ರೆ ಸೇನೆಗೆ ಮೋದಿ ಫ್ರೀಡಮ್ ಕೊಟ್ಟಿದ್ದು ಸುಳ್ಳ? ಸೇನೆಗೆ ನರೇಂದ್ರ ಮೋದಿ ಪುಲ್ವಾಮಾ ದಾಳಿ ಆದ ತಕ್ಷಣ ನಾನು ಮುಂದಿನ ಅವಕಾಶ ಸಿಕ್ಕರೆ ಮುಂದಿನದಲ್ಲಿ ಎಲ್ಲಿ ದಾಳಿ ಎಷ್ಟರ ಮಟ್ಟಿಗೆ ಯಾವಾಗ ಮಾಡಬೇಕು ಅನ್ನೋದು ನೀವು ನಿರ್ಧಾರ ಮಾಡಿ, ನಾನು ಜಗತ್ತಿಗೆ ಆನ್ಸರ್ ಮಾಡ್ಕೊಳ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ ಸುಳ್ಳ? ಮತ್ತು ನರೇಂದ್ರ ಮೋದಿ ಬಂದ ನಂತರ ಇದಾಗಿದೆ ಅಂತ ಇವ್ರು ಹೇಳೋದ್ರಲ್ಲಿ ಯಾರಾದ್ರೂ ಹೇಳಿದ್ರೆ ತಪ್ಪೇನಿದೆ ಅಂತ? ಯಾಕೆಂದ್ರೆ ಮುಂಬೈ ದಾಳಿ ಆದಾಗ ನೂರ ಎಂಬತ್ತಕ್ಕೂ ಹೆಚ್ಚು ಜನ ತೀರ್ಕೊಂಡಾಗ್ಲೇ ಕಾಂಗ್ರೆಸ್ ನಂತರ ದಾಳಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಾಂಗ್ರೆಸ್ಗೆ ಇದರ ಕುರಿತಂತೆ ಮಾತನಾಡುವ ನೈತಿಕ ಅಧಿಕಾರವಾದ್ರೂ ಇದೆಯಾ? ನರೇಂದ್ರ ಮೋದಿ ಪುಲ್ವಾಮಾ ದಾಳಿಗೆ ಕೊಟ್ಟ ಪ್ರತಿಕ್ರಿಯೆ ಹೇಗಿತ್ತು? ನರೇಂದ್ರ ಮೋದಿ ಅವರ ಕಾಲದಲ್ಲಿ ಉರಿ ದಾಳಿಗೆ ಕೊಟ್ಟಂತ ಪ್ರತಿಕ್ರಿಯೆ ಹೇಗಿತ್ತು? ಕಾಂಗ್ರೆಸ್ ಮುಂಬೈ ದಾಳಿಗೆ ಕೊಟ್ಟ ಪ್ರತಿಕ್ರಿಯೆ ಏನು? ಕಾಂಗ್ರೆಸ್ ಗುಜರಾತ್ ದಾಳಿಗೆ ಕೊಟ್ಟ ಪ್ರತಿಕ್ರಿಯೆ ಏನು? ಇದ್ಯಾವುದಕ್ಕೂ ಪ್ರತಿಕ್ರಿಯೆ ಕೊಡಲಿಕ್ಕಾಗದ ಕಾಂಗ್ರೆಸ್ ಇವತ್ತು ಸೇನೆ ಮಾಡ್ತು ಇದು ಅಂತ ಹೇಳಬೇಕಾದಾಗ ಒಂದ್ ಸ್ವಲ್ಪ ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಬೇಕು ಅಂತ. ನಾವಿದ್ದಾಗ ಏನ್ ಮಾಡ್ತಿದ್ವಿ? ಇದೇ ಸೇನೆ ಇತ್ತು, ಆಧುನಿಕತೆ ಇಷ್ಟೇ ಇತ್ತು ಸೇನೆಗೆ, ಇದೇ ಸೇನೆ ಸೇನಾ ಸೇನಾ ಪ್ರಮುಖರು ಬದಲಾಗಿರ್ಬೋದಷ್ಟೇ, ಆದ್ರೆ ಎಲ್ಲ ಕಲ್ಪನೆಗಳು ಹೀಗೆ ಇತ್ತು, ಸ್ಟ್ರಾಟಜೀಸ್ ಹೀಗೆ ಇತ್ತು, ಮತ್ತೆ ಯಾಕೆ ಆಗ್ಲಿಲ್ಲ? ಯಾಕೆ ಮೋದಿ ಹತ್ರ ಮಾತ್ರ ಸಾಧ್ಯ ಆಯ್ತು ಅಂದ್ರೆ ಎಲ್ಲೋ ಒಂದ್ ಕಡೆ ಡಿಸಿಸಿವ್ ಲೀಡರ್ಶಿಪ್ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ Narendra Modi has shown that decisive leadership.
ತಮ್ಮ ವೋಟ್ ಬ್ಯಾಂಕ್ ಆಗಿ ಈ ತರ ಬಳಸ್ಕೋತಾರೆ. ಈ ಹಿಂದೆ ಕೂಡ ಹಲವು ಬಾರಿ ಸರ್ಜಿಕಲ್ ಸ್ಟ್ರೈಕ್ಗಳು ಮಾಡಿದ್ವಿ, ಆ ರಾಕೆಟ್ಗಳು ಈ ಹಿಂದೆ ಮಾಡಿದ
ಎಲ್ಲಿ, ಯಾವಾಗ?
ತಾವು ಮೂರ್ ಬಾರಿ ಮಾಡೀವಿ, ಎಲ್ಲಾನು ಹೇಳ್ಕೊಳಕ್ ಆಗಲ್ಲ ಅಂತ
ಅವ್ರು ಅವ್ರು ಮೂರು ಬಾರಿ ಮಾಡಿದ್ರು ಹೇಳ್ತಾರೆ.
ಮತ್ತೆ ನರೇಂದ್ರ ಮೋದಿ ಹೇಗೆ ಹೇಳ್ಕೊಂಡ್ರು?
ಅಂದ್ರೆ ಅವ್ರು ಹೇಳ್ಕೊಳ್ಳೋದನ್ನ ಹೇಳ ಕೆಲಸ ಮಾಡಿದ್ರೆ ಹೇಳ್ತೀವಿ, ಅವ್ರು ಹೇಳ್ಕೊಳ್ಳಲ್ಲ ಅಂತ ಹೇಳ್ತಾರೆ.
ಆಯ್ತು, ನಾವು ರಾಕೆಟ್ ಉಡಾವಣೆ ಮಾಡಿದ್ವಿ, ನಾವು ಅಲ್ಲ ಎ ಸ್ಯಾಟ್ ಲಾಂಚ್ ಮಾಡಬಹುದಾಗಿತ್ತು ನಾವು ಅಂತ. ಎ ಸ್ಯಾಟ್ ಲಾಂಚ್ ಮಾಡ್ಲಿಕ್ಕೆ ನಾವು ಪರ್ಮಿಷನ್ ಕೇಳಿದಾಗ ಮನಮೋಹನ್ ಸಿಂಗ್ ನಿರಾಕರಿಸಿದ್ರು ಅಂತ ಡಿ ಆರ್ ಡಿ ಒ ಮುಖ್ಯಸ್ಥರೇ ಹೇಳಿದ್ರಲ್ಲ. ನರೇಂದ್ರ ಮೋದಿ ಮಾತ್ರ ಹೆಂಗ್ ಕೊಟ್ರು? ಹೆಂಗ್ ಕೊಟ್ರು ಅಂತಂದ್ರೆ ನರೇಂದ್ರ ಮೋದಿಗೆ ಜಾಗತಿಕ ಮಟ್ಟದ ರಾಜಕೀಯವನ್ನ ಹ್ಯಾಂಡಲ್ ಮಾಡುವಂತ ಚಾಕಚಕ್ಯತೆ ಇದೆಯಲ್ಲ, ಈ ದೇಶದ ಇವತ್ತಿನ ಬದಲಾಗಿರುವಂತಹ ಅಂತಾರಾಷ್ಟ್ರೀಯ ನೀತಿಗಳು ಅದು ಖಂಡಿತವಾಗಿ ಒಂದು ಹೊಸ ಶಕ್ತಿಯನ್ನು ತುಂಬಿವೆ. ಈ ಶಕ್ತಿಯ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಪವರ್ಫುಲ್ ಆಗಿದ್ದಾರೆ. ಆಬ್ವಿಯಸ್ಲಿ ನರೇಂದ್ರ ಮೋದಿ ಪವರ್ಫುಲ್ ಆಗಿರೋದ್ರಿಂದ ನಾವು ಅಂತರಿಕ್ಷದಲ್ಲಿ ಸ್ಯಾಟಲೈಟ್ ಅನ್ನ ಹೊಡೆದು ಬಿಸಾಡಿದಾಗ್ಲೂ ಕೂಡ ಯಾರೂ ಏನು ಮಾತಾಡಲಿಲ್ಲ. ಉಲ್ಟಾ ಅಮೆರಿಕ ಹೇಳ್ತು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವಂತ ಎಲ್ಲ ಹಕ್ಕು ಭಾರತಕ್ಕೆ ಇರೋದ್ರಿಂದ ಅದು ಮಾಡಿರೋದು ಸರಿಯಾಗಿದೆ ಅಂತ ಹೇಳಿರೋದ್ರಿಂದ ಎಲ್ಲೋ ಒಂದ್ ಕಡೆ ಇವ್ರೇನ್ ಹೇಳ್ತಾರೋ ಅದಕ್ಕೂ ಅವ್ರು ಮಾಡಿರೋದಕ್ಕೂ ತಾಳೆ ಆಗ್ತಿಲ್ಲ. ನರೇಂದ್ರ ಮೋದಿ ಏನ್ ಹೇಳ್ತಾರೋ ಅದಕ್ಕೆ ಅವ್ರು ಮಾಡ್ತಾ ಇರೋದು ತಾಳೆ ಆಗ್ತಿದೆ. Definitely right.
ನಾಲ್ಕೇ ವರ್ಷ ನಾಲ್ಕೂವರೆ ವರ್ಷದಲ್ಲಿ ಎಲ್ಲ ಮಾಡಕ್ಕಾಗಲ್ಲ. ಹಿಂದೆ ಮಾಡಿಟ್ಟಿರೋದನ್ನ ಈಗ ಇವ್ರು ಇನಾಗ್ರೇಷನ್ ಮಾಡಿ ತಾವು ಕ್ರೆಡಿಟ್ ತಗೋತಾ ಇದಾರೆ ಅಂತ.
ಯಾವ್ದನ್ನ ಈಗ ಎ ಸ್ಯಾಟ್ ನ ಇಲ್ಲ ಬಿಡಿ, Anti satellite Narendra Modi test ಮಾಡಿಸಿದ್ರು, ನರೇಂದ್ರ ಮೋದಿ ಕೊಟ್ಟರು ಅದನ್ನ, ನರೇಂದ್ರ ಮೋದಿ ಅದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿಕೊಟ್ರು.
ಏನೇ ಬೇರೆ ಏನೇ ರಾಕೆಟ್ ಲಾಂಚ್ ಆಗಲಿ, ಬೇರೆ ಬೇರೆ ಯಾವ್ದಾದ್ರು.
ಎ ಸ್ಯಾಟ್ಗೆ ಅದು ಮೊದಲೇ ಇತ್ತು ಟೆಕ್ನಾಲಜಿ, ಆದ್ರೆ ಅದನ್ನ ಪರೀಕ್ಷಿಸಬಹುದಾಗಿರುವಂತ ಛಾತಿಯನ್ನ ಯಾಕೆ ತೋರಿಸ್ಲಿಲ್ಲ ಕಾಂಗ್ರೆಸ್ಸು? ಕಾಂಗ್ರೆಸ್ ಅದನ್ನ ಪರೀಕ್ಷಣೆ ಮಾಡಿ ಅದನ್ನ ಜಗತ್ತಿನ ಮುಂದೆ ಇಡ್ಬೋದಿತ್ತಲ್ಲ, ನಮ್ಮ ಹತ್ರ ಆ ಟೆಕ್ನಾಲಜಿ ಇದೆ ಅಂತ. ಎರಡ್ ಸಾವಿರದ ಏಳರಲ್ಲಿ ಚೀನಾಕ್ಕೆ ಆ ಟೆಕ್ನಾಲಜಿ ಸಿಕ್ಕಿದಾಗ, ಎರಡ್ ಸಾವಿರದ ಹತ್ತರಲ್ಲಿ ನಮಗೂ ಆ ಟೆಕ್ನಾಲಜಿ ಅಂತ ಇದೆ ಅಂತ ವಿಜ್ಞಾನಿಗಳು ಹೇಳಿಕೊಂಡಾಗ ಅದನ್ನ ಟೆಸ್ಟ್ ಮಾಡಿ ಜಗತ್ತಿಗೆ ತೋರಿಸಿ ಅಂತ ಹೇಳಬಲ್ಲಂತ ಛಾತಿಯನ್ನ ಕಾಂಗ್ರೆಸ್ ತೋರಿಸ್ಲಿಲ್ಲ, ನರೇಂದ್ರ ಮೋದಿ ತೋರಿಸಿದ್ರು ಅಂತ. ಅಂದ್ರೆ ತನ್ನ ಬಳಿ ಇದ್ದ ಶಕ್ತಿಯನ್ನ ಜಗತ್ತಿಗೆ ತೋರ್ಪಡಿಸೋದು ಅಷ್ಟೇ ಅವಶ್ಯಕ ಅಂತ ನರೇಂದ್ರ ಮೋದಿ ಹ್ಯಾಸ್ ಪ್ರೂವ್ಡ್. ಇದು ಬಹಳ ಇಂಪಾರ್ಟೆಂಟ್ ಅಂತ. ನನ್ಗೆ ಈಗ ಈಗ ಕಾಂಗ್ರೆಸ್ಸಿಗರು ಹೇಳ್ಬೇಕಾದ್ರೆ ನಗು ಬರುತ್ತೆ, ಡಿ ಆರ್ ಡಿ ಒ ನಿಮ್ ಕಾಲದಲ್ಲ ಹಳೇದು, ಇಸ್ರೋ ನಿಮ್ ಕಾಲದಲ್ಲ ಹಳೇದು ಅಂತಂದ್ರೆ ಪತ್ರಿಕೋದ್ಯಮವೂ ಹಳೇದೆ. ಈಗ ಬಂದಿರೋ ಯಾವ್ದೋ ಪತ್ರಕರ್ತ ಇದು ನಮ್ಮ ಪತ್ರಿಕೆ ಅಂತ ಹೇಳುತ್ತೆ ನಂಗಿದ್ರೆ ಪತ್ರಿಕೋದ್ಯಮ ಹಳೇದು ಬಿಡಯ್ಯ ಅಂತ ಹೇಳಿದ್ರೆ ಅರ್ಥ ಇದೆಯಾ ಅದಕ್ಕೆ? It has no meaning. ಪತ್ರಿಕೋದ್ಯಮ ಪುರಾತನ ಕಾಲದಿಂದಲೂ ಇದೆ, ಆದ್ರೆ ಈಗಿನ ಚಾನೆಲ್ಗಳು ಈಗಿಂದ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಅದರದ್ದೇ ಆದ ಮಹತ್ವ ಇದೆ, ಪ್ರಿಂಟ್ ಮೀಡಿಯಾಕ್ಕೆ ಅದರದ್ದೇ ಆದ ಮಹತ್ವ ಇದೆ, ಸೋಷಿಯಲ್ ಮೀಡಿಯಾಕ್ಕೆ ಅದರದ್ದೇ ಆದ ಮಹತ್ವ ಇದೆ. ಅಂತಂದ್ರೆ ಮೀಡಿಯಾನೇ ನಮ್ಮ ಕಾಲದ ಬಿಡ್ರಪ್ಪ, ನೀವೇನ್ ಮಾಡಿರೋದು ಅಂತ ಕೇಳಿದ್ರೆ is there any meaning? ಇರೋ ಮೀಡಿಯಾನ ಸಮರ್ಥವಾಗಿ ಬಳಸಿಕೊಳ್ಳುವ ಕೆಪಾಸಿಟಿ ಇದೆಯಲ್ಲ, ಅದು ಅವತ್ತಿನ ಲೀಡರ್ಗೆ ಬೇಕು. ಅಂಡ್ ನರೇಂದ್ರ ಮೋದಿಗೆ ಆ ಲೀಡರ್ ಆ ಕ್ವಾಲಿಟಿ ಇದೆ. ಈ ಕ್ವಾಲಿಟಿನ ಇಡೀ ದೇಶ ಅಲ್ಲಗಳಿತಿಲ್ಲ, ಹಿಂಗಾಗಿ ಮೋದಿ ಜೊತೆಗೆ ಇಡೀ ದೇಶ ನಿಂತಿರೋದು ಅಂತ. ಕಾಂಗ್ರೆಸ್ಸಿಗೆ ಆ ಛಾತಿಯೇ ಇರಲಿಲ್ಲ. ಕಾಂಗ್ರೆಸ್ಸಿಗೆ ಈ ಈ ಏನು ಏನು ಆತ್ಮಶಕ್ತಿ ಅನ್ನೋದನ್ನ ತೋರ್ಪಡಿಸುವ ತಾಕತ್ತೇ ಇರಲಿಲ್ಲ. ನರೇಂದ್ರ ಮೋದಿ ಆ ತಾಕತ್ತನ್ನು ತೋರಿರೋದ್ರಿಂದ ಪ್ರತಿಯೊಬ್ಬ ಭಾರತೀಯನಿಗೂ ಅನ್ಸುತ್ತೆ ನನ್ನ ಪರವಾಗಿರುವಂತ ನನ್ನ ಲೀಡರ್ ಅಲ್ಲಿದ್ದಾರೆ ಅಂತ. ಸೊ ನನಗನ್ಸುತ್ತೆ ಡೆಫಿನೆಟ್ಲಿ ರೈಟ್.
Okay sir.
ಧನ್ಯವಾದ. ಇನ್ಯಾವುದೂ ಪ್ರಶ್ನೆಗಳಿಲ್ಲ ಅಂತಂದ್ರೆ ನಾನು ವೈಂಡ್ ಅಪ್ ಮಾಡ್ತೀನಿ.